ಬಾ ಸಕ್ರ ಬಾ ಸಕ್ರ.
ಎಷ್ಟು ಹೇಳಣ್ಣ ರೇಟ್? ಹೇಳಣ್ಣ ಎಷ್ಟು ಹೇಳಿ?
ಹನ್ನೊಂದುವರೆ.
ಹನ್ನೊಂದುವರೆ ಹಂಗ ಕೇಳ್ಯಾರಣ್ಣ ಯಾರು? ಅಲ್ಲ, ಯಾರು ಕೇಳ್ಯಾರ?
ಕೇಳ್ಯಾರಣ್ಣ.
ಎಷ್ಟು ಮಟ?
ಎಂಟೂವರೆ ಒಂಬತ್ತು ಸಾವಿರ ಮಟ್ಟ ಕೇಳ್ಯಾರ.
ಎಂಟೂವರೆ ಒಂಬತ್ತುವರೆ ಒಂಬತ್ತುವರೆ ಮಟ. ನಿಮ್ಮ ಎಷ್ಟಣ್ಣ ರೇಟ್? ಇವು ಎಷ್ಟಣ್ಣ ರೇಟ್?
ಕೇಳೋಣ.
ಹೇಳಣ್ಣ.
ಇವು ಹತ್ತುವರೆ ಹಂಗಂದ್ರೆ.
ಹತ್ತುವರೆ ಹಂಗ ಅಣ್ಣ. ಕೇಳ್ಯಾರಣ್ಣ ಯಾರ?
ಕೇಳ್ಯಾರಣ್ಣ.
ಎಷ್ಟು ಮಟ ಅಣ್ಣ?
ಒಂಬತ್ತುವರೆ ಹಂಗ, ಹನ್ನೊಂದು ಕಡಿಮೆ ಹತ್ತು ಸಾವಿರ ಹಂಗ.
ಒಂಬತ್ತುವರೆ ಹಂಗೆ ಕೇಳ್ಯಾರ ಅಂತ ನೋಡ್ರಿ ಅಣ್ಣ. ಹನ್ನೊಂದು.
ನಿಮ್ಮ ಅಜ್ಜಾರ್ ಇಬ್ರು ಅಂತ ಏನ.
ಎಷ್ಟು ಹೇಳಿ ಅಣ್ಣ ರೇಟ್?
ಎಸ್ ಬೇಕಣ್ಣ?
ಎರಡಕ್ಕೆ ಎಷ್ಟು ಹೇಳಿ?
ಇವು ಹದಿಮೂರುವರೆ ಹಂಗ.
ಹದಿಮೂರುವರೆ ಹಂಗೆ ಕೇಳ್ಯಾರಣ್ಣ?
ಹೋಯ್ನ.
ಕೇಳ್ಯಾರ?
ಹಾಂ.
ಎಷ್ಟಕ್ಕೆ?
ಒಂಬತ್ತು ಸಾವಿರದ ಎಂಟುನೂರ ಹಂಗ.
ಒಂಬತ್ತು ಸಾವಿರದ ಎಂಟುನೂರ ಕೇಳ್ಯಾರ ಅಂತ ನೋಡ್ರಿ ಅಣ್ಣ. ತೊಗೊಂದೇನಣ್ಣ? ತೊಗೊಂಡೆ ಅಣ್ಣ? ಎಷ್ಟಕ್ಕಣ್ಣ?
ಹನ್ನೆರಡು ಸಾವಿರ.
ಹನ್ನೆರಡು ಸಾವಿರಕ್ಕೆ ತೊಗೊಂಡ್ರ ನೋಡ್ರಿ ಅಣ್ಣಾರ. ಯಾವ್ರಿಗೆ ಅಣ್ಣ?
ಶನಿಕೆರೆ.
ಶನಿಕೆರೆ. ಶನಿಕೆರೆ ತೊಗೊಂಡಾರ ನೋಡ್ರಿ.
ಶನಿಕೆರೆ ಅಲ್ಲ, ಶನಿಕೆರೆ.
ಸರಿಕೆರೆ. ಹಾಂ, ಸರಿಕೆರೆ. ಮರಿ ಎಲ್ಲ ಚಲೋ ಐತೆ ನೋಡ್ರಿ, ಚಂದ ಐತೆ ನೋಡ್ರಿ. ನೀವು ಎಷ್ಟು ಹೇಳಿ ಅಣ್ಣ? ಎಷ್ಟು ಹೇಳಿ? ಹಾಂ,
ಹನ್ನೆರಡು.
ಹನ್ನೆರಡುವರೆ ಅಂತ ನೋಡ್ರಿ. ಎಷ್ಟು ಕೇಳ್ಯಾರಣ್ಣ ಯಾರು?
ಹಾ, ಕೇಳ್ಯಾರ.
ಎಷ್ಟು ಮಟ?
ಎಂಟೂವರೆ ಮಟ್ಟ ಕೇಳ.
ಎಂಟೂವರೆ ಮಟ ಅಂತ ಕೇಳ್ಯಾರ ಅಂತ ನೋಡ್ರಿ ನೀವು. ಒಂದು ಏಳು ಏಳುವರೆ ಬಂದ್ರೆ ಬಿಡ್ತಾರ ನೋಡ್ರಿ.
ಕೇಳ ಬಾಳಕ.
ಎಷ್ಟಣ್ಣ ಜೋಡಿ? ಎಷ್ಟು ಬಾ?
ಜೋಡಿ ಅಣ್ಣ ಕೇಳೋಣ.
ಹೇಳಣ್ಣ.
ಜೋಡಿ ಇಪ್ಪತ್ಮೂರು ಹೇಳಿ ಅಣ್ಣ.
ಜೋಡಿ ಇಪ್ಪತ್ತ್ಮೂರು ಕೇಳ್ಯಾರಣ್ಣ ಯಾರು?
ಕೇಳ್ತಾರಣ್ಣ.
ಎಷ್ಟು ಮಟ ಅಣ್ಣ?
ಎಂಟೂವರೆ ಒಂಬತ್ತು ಒಂಬತ್ತುವರೆ ತನಕ ಕೇಳ್ಯಾರಣ್ಣ.
ಎಂಟೂವರೆ ಒಂಬತ್ತು ಒಂಬತ್ತುವರೆ ಮಟ ಕೇಳ್ಯಾರ ಅಂತ ನೋಡ್ರಿ ಅಣ್ಣ.
ಕೇಳ ಓದ್ ಕೇಳ.
ಎರಡು ಕೇಳ್ಯಾರಣ್ಣ ಇದನ್ನ?
ಹಾ, ಕೇಳ್ಯಾರ.
ಎಷ್ಟು ಹೇಳಿದ್ದೇನ?
ಎಂಟೂವರೆ ಹೇಳಿದ್ನ.
ಎಷ್ಟು ಕೇಳಿದಣ್ಣ?
ಆರೂವರೆ.
ಹಾಂ.
ಎರಡ್ನೂರ ಕಮ್ಮಿ ಸಾವಿರ.
ಹಾಂ, ಆರೂವರೆ ಏಳು ಸಾವಿರ.
ಹಿಂಗ ಹೇಳೋದು.
ಈ ಕಡೆ ಎಲ್ಲ ಪೂರಾ ಜವಾರಿ ಮರಿ ನೋಡ್ರಿ. ಅಣ್ಣ ಅದ ನೋಡ್ರಿ. ಏನಣ್ಣ ಹೆಂಗೆ ಹೇಳಣ್ಣ ರೇಟ? ಹತ್ತುವರೆ ಅಣ್ಣ. ಕೇಳಿದ್ರಣ್ಣ? ಎಷ್ಟು ಮಟ ಅಣ್ಣ? ಎಂಟರಂಗೆ ಕೇಳ್ಯಾರ ಅಣ್ಣ ಜೋಡಿ? ಎಂಟರಂಗೆ ಕೇಳಿದ್ರಂತ ನೋಡ್ರಿ.
ಹುಲಿ ಇವಕ್ಕೆ ಎಷ್ಟು
ಕೇಳ ನೇಸ್ಬೇಕ.
ಎಷ್ಟು ಕೇಳಿ ಜೋಡಿ?
ಜೋಡಿ ಅಣ್ಣ,
ಹಾಂ,
ಜೋಡಿ ಇಪ್ಪತ್ತೊಂದು ಅಣ್ಣ
ಜೋಡಿ ಇಪ್ಪತ್ತೊಂದ ಕೇಳ್ಯಾರಣ ಇಲ್ಲ?
ಕೇಳ್ಯಾರ.
ಎಷ್ಟು ಮಟ?
ಹತ್ತೊಂಬತ್ತುವರೆ ಮಟ್ಟ.
ಹತ್ತೊಂಬತ್ತುವರೆ ಮಟ ಕೇಳ್ಯಾರ ಅಂತ ನೋಡ್ರಿ. ನೀವು ಎಷ್ಟಕ್ಕೆ ಬಂದ್ರೆ ಕೊಡೋರಿದ್ರಿ?
ಯಾವ್ದು ಅದು ಮುನ್ನೂರು ಕಡಿಮೆ ಇಪ್ಪತ್ತಾರ ಕೊಡುದು.
ಎಲ್ಲ ಮಾರ್ಕೆಟ್ ಮುಗಿಯಾಕ ಬಂದೈತ್ರಿ ಅದು. ಒಂದು ಸರ್.
ಹೆಂಗ್ ಕೇಳಿದವನ? ಏ ಐದು ಸಾವಿರ ಕೇಳ, ಐದುವರೆ ಕೊಟ್ಟು ಏನ್ರಿ?
ಎಷ್ಟು ಹೇಳಿರಿ ಅಣ್ಣಾರ?
ಹಾ ಕೇಳಪ್ಪ.
ಹೇಳ್ರಿ.
ಜೋಡಿ ಕೇಳಪ್ಪ.
ಹಾಂ, ಎಷ್ಟು ಹೇಳ್ರಿ ಜೋಡಿಗೆ?
ಹದಿನೈದು ಕೊಡಪ್ಪ.
ಜೋಡಿ ಹದಿನೈದು ಹೇಳತ್ತಾರ ನೋಡ್ರಿ.
ಹದಿನೈದು ನೋಡ್ಕೊ ಅವನ ಕಾಟ್ಲ ಮರಿ ಬಲ್ಲ ಮರಿ.
ಬಲ್ಲ ಮರಿ ನೋಡ್ರಿ, ಚಿಕ್ಕ ಮರಿ ಅದು, ಕಟ್ಲ ಮರಿ.
ಕಾಟ್ಲ
ಎಷ್ಟು ಮಟ ಕೇಳ್ಯಾರಿ? ಎಷ್ಟು ಮಟ ಕೇಳ್ಯಾರ?
ಹದಿನಾಲ್ಕರ ಮಟ್ಟ ಕೇಳ್ತಾರ.
ಹದಿನಾಲ್ಕರ ಮಟ. ನೀವು ಎಷ್ಟಕ್ಕೆ ಬಂದು ಕೊಡಾರ?
ಹದಿನೈದು ಅಂತ ಕೊಡ್ತೇವೆ.
ಹದಿನೈದು ಬಂದು ಕೊಡ್ತಾರಂತ ನೋಡ್ರಿ.
ಎರಡು ನೋಡ,
ಎರಡು ಮರಿ ಚಲೋ ಬಂದ ಚಂದ.
ಎರಡು ಜಾತ್ಯಾಗ ಗಡ್ಡ್ಯಾಗ ಗಿಡ್ಯಾಗ.
ಇವು ಪೂರಾ ಕರಿ ಮರಿ ನೋಡ್ರಿ. ಅಣ್ಣ ಏನು ಹೇಳಿ ರೇಟ? ಇವಕ್ಕೆ ಎಷ್ಟು ಹೇಳಿ? ಮೂರಕ್ಕೆ? ಹಾಂ, ಏಳುವರೆ ಹಂಗೆ ಹೇಳ ಹೇಳತ್ತಾರಂತ್ರಿ. ಎಷ್ಟು ಬಂದ್ರೆ ಬಿಡ್ತೇನ?
ಆರ್ ಸಾವಿರ ಆರ್ ಸಾವಿರ ಎರಡ್ನೂರು.
ಆರು ಸಾವಿರ, ಆರು ಸಾವಿರದ ಎರಡ್ನೂರು ಬಂದ್ರೆ ಬಿಡ್ತಾರಂತ ನೋಡ್ರಿ. ಹಾಂ, ಎಷ್ಟು ಹೇಳಿ ಮರಿ ಜೋಡಿ? ಎಷ್ಟು ಹೇಳಿ ಅವನು? ಹಾಂ,
ಒಂದೊಂದು ಬೇರೆ ಅದಾವ.
ಎಷ್ಟ ಜೋಡಿ ಹೇಳ್ಬಿಡ. ಒಂಬತ್ತುವರೆ ಕೇಳ್ಯಾರ ಯಾರು? ಎಷ್ಟು ಕೇಳಿದ್ರೆ? ಏಳುವರೆ. ನೀ ಎಂಟು ಬಂದ್ರೆ ಬಿಡವ, ಎಂಟು ಬಂದ್ರೆ ಬಿಡ್ತಾರಂತ ನೋಡ್ರಿ. ಇಲ್ಲಿ ವ್ಯಾಪಾರ ಆಗತ್ತ ನೋಡ್ರಿ. ಎಷ್ಟು ಹೇಳುವಣ ಹರಿ?
ತಿಳಿಯ ಹೇಳಿ ತಿಳಿಸ್ಬೇಕು.
ಮೂರು ಎಷ್ಟು ಹೇಳಿದ್ದೆ?
ಇದಾಗೈತಿ ಎರಡು ಒಂದು ಕೊಟ್ಟಿ ನೋಡ.
ಎಷ್ಟು ಕೊಟ್ರಿ?
ಐದ್ ಸಾವಿರದ ಏಳ್ನೂರ ಐವತ್ತು.
ಐದು ಸಾವಿರದ ಏಳ್ನೂರ ಐವತ್ತು ಕೊಟ್ರ ಅಂತ ನೋಡ್ರಿ. ಹೆಚ್ಚು ಕಡೆದ್ದೆ ಪೂರ ಕರಿ ಮರಿ
ಇರ್ಲ ಮ್ಯಾಗ ಐವತ್ತು ರೂಪಾಯಿ ಮತ್ತೇನಿಲ್ಲ ಅನ್ನ
ಐದು ಸಾವಿರದ ಏಳ್ನೂರು ರೂಪಾಯಿ ಅಂತ ನೋಡ್ರಿ.
ಇದೊಂದು ಫುಲ್ ಬಿಳ್ಕಾಲ ಮರಿ ಐತಿ ನೋಡ್ರಿ. ಒಂದು ಕಟ್ಲಾ ಮರಿ. ಎಷ್ಟು ಹೇಳಿ ಅಣ್ಣ ರೇಟ್? ಎಷ್ಟು ಹೇಳಿ?
ಎಂಟೂವರೆ ಸಫರ್, ಎಂಟೂವರೆ
ಎಂಟೂವರೆ ಹಂಗ ಕೇಳಾರಣ್ಣ ಯಾರು?
ಕೇಳ್ತಾರ.
ಎಷ್ಟು ಹಂಗ?
ಏಳು ಸಾವಿರ ಹಂಗ, ಏಳು ಸಾವಿರದ ಎರಡು ನೂರು.
ಏಳುವರೆ, ಏಳು ಸಾವಿರದ ಎರಡ್ನೂರ ಹಂಗೆ ಕೇಳತ್ತಾರ. ನಿಮ್ದು ಎಷ್ಟಕ್ಕೆ ಬಂದು ಕೊಡಾರಣ್ಣ?
ಏಳುವರೆ ಬಂದ್ರೆ ಕೊಡ್ದೇನ.
ಏಳುವರೆ ಬಂದ್ರೆ ಕೊಡ್ತಾರಂತ ನೋಡ್ರಿ. ಅಜ್ಜಾರ ಕಡೆ ಒಂದು ಬಿಳೆ ಮರಿ ಐತಿ ನೋಡ್ರಿ. ಅಣ್ಣ ಕರೆ. ಎಷ್ಟು ಹೇಳಿ ಅಣ್ಣ? ನಾಲ್ಕು ಎಷ್ಟು ಹೇಳಿದಣ್ಣ?
ಒಂಬತ್ತುವರೆ ಹಂಗ ಹೇಳ್ತೀವಿ ಸೌಕರ.
ಒಂಬತ್ತುವರೆ ಹಂಗೆ ಹೇಳ್ಯಾರ ಅಂತ ನೋಡ್ರಿ. ಕೇಳ್ಯಾರಣ್ಣ?
ಕೇಳ್ತಾರಣ್ಣ.
ಎಷ್ಟ್ರಂಗೆ?
ಏಳುವರೆ ಎಂಟು ಸಾವಿರ ಹಂಗ ಕೇಳ್ತಾರ.
ಏಳುವರೆ ಎಂಟು ಸಾವಿರ ಹಂಗೆ ಹೇಳ್ತಾರಂತ. ನೀವು ಎಷ್ಟಕ್ಕೆ ಬಂದು ಬಿಡಾರಿದ್ರಿ?
ಎಂಟ್ರ ಮ್ಯಾಗ ಬಂದ್.
ಎಂಟರ ಮ್ಯಾಗ ಬಂದ್ರೆ ಬಿಡ್ತಾರಂತ. ನೀವು ಎಷ್ಟು ಹೇಳಿದ್ರಣ್ಣ?
ಎಲ್ಲ ಸೇಮ ರೇಟು.
ಎಲ್ಲ ಸೇಮ್ ಅಣ್ಣ? ಇವೆಲ್ಲ ಸೇಮ್ ಅಂತ ನೋಡ್ರಿ. ಎಷ್ಟು ಹೇಳಣ್ಣ ಇದು?
ನಾಲ್ಕಲ್ಲ.
ನಾಲ್ಕಲ್ಲ. ಎಷ್ಟು ಹೇಳಣ್ಣ?
ನಲ್ವತ್ತ.
ನಲ್ವತ್ತು ಕೇಳಿದ್ರಣ್ಣ ಯಾರು?
ಕೇಳ್ತಾರ್ರಿ.
ಎಷ್ಟು ಮಟ ಕೇಳ್ತೀರಣ್ಣ?
ಮೂವತ್ತೆರಡರ ಮಟ್ಟ ಕೇಳ್ತಾರೆ.
ಮೂವತ್ತೆರಡರ ಮಟ ಕೇಳ್ತಾರ ಒಂದು ನಾಲ್ಕಲ್ಲ ಮರಿ. ನಿಮ್ದು ಎಷ್ಟಿತ್ತು ಟಾರ್ಗೆಟ್ ಕೊಡೋದು?
ಮೂವತ್ತೈದು ಬಂದ್ರೆ ಕೊಡ್ತೀವಿ.
ಮೂವತ್ತೈದು ಅಂದ್ರೆ ಬಿಡ್ತಾರಂತ ನೋಡ್ರಿ. ಯಾವ್ದಣ್ಣ ಮರಿ?
ಇದು ಮಾಡ್ಯಾಳ್ರಿ.
ಮಾಡ್ಯಾಳ.
ಹಾಂ.
ಹಾಂ, ನಂಬರ್ ಹೇಳ್ತೇನೆ?
ಹಾಂ, Seven six seven six six nine four zero seven zero.
ಹೇಳಣ್ಣ. Seven six seven six six nine four zero seven zero ಅಂತ. ನಿಮ್ಗೆ ಯಾರು ಬೇಕಾದ್ರೆ ಫೋನ್ ಮಾಡ್ರಿ ಅಣ್ಣಾರ್ಗೆ. ತೊಗೊಂಡ್ರಣ್ಣ?
ಕೊಡೋದು.
ಎಷ್ಟಲ್ಲ ಅಣ್ಣ?
ಅಲ್ಲ.
ಹಾಲಲ್ಲ? ಎಷ್ಟಣ್ಣ ರೇಟ್?
ಮೂವತ್ತೈದು.
ಮೂವತ್ತೆರಡು ಅಣ್ಣ, ಮೂವತ್ತೈದು?
ಮೂವತ್ತೆರಡು.
ಮೂವತ್ತೆರಡು. ಕೇಳಿದ್ರಣ್ಣ ಯಾರು ಇಲ್ಲ?
ಯಾರು?
ಎಷ್ಟು ಮಟ ಕೇಳಿದ್ರ?
ಇಪ್ಪತ್ತೆಂಟು.
ಇಪ್ಪತ್ತೆಂಟರ ಮಟ. ನೀವು ಎಷ್ಟರ ಬಂದು ಬಿಡೋರಿದ್ರಣ್ಣ? ಹಾಲಾರ ಮರಿ ನೋಡ್ರಿ, ಬಿಗ್ ಸೈಜ್ ಐತಿ, ದೊಡ್ಡ ಸೈಜ್ ಮರಿ, ಪೂರ ದೊಡ್ಡ ಸೈಜ್ ಮರಿ. ಯಾವ ಮರಿ ಅಣ್ಣ ಅದ?
ಬಾಲ್ಕೋಟ್.
ಬಾಗಲಕೋಟೆ ಮರಿ ನೋಡ್ರಿ ಅದು. ನಿಮ್ಗೆ ಯಾರಾದ್ರೂ ಬೇಕಾದ್ರೆ ಫೋನ್ ಮಾಡ್ರಿ. ದೊಡ್ಡ ಐತಿ ನೋಡ್ರಿ ಮರಿ, ಮಸ್ತ್ ಐತಿ, ವೈಟ್ ಹೋಗುತ್ತೆ. ನಂಬರ್ ಹೇಳೋಣ ನಿಮ್ದು?
Triple eight four five seven double two four six.
Triple eight four five seven double two four six. ನಿಮ್ಗೆ ಯಾವ್ದಾರು ಬೇಕಾದ್ರೆ ಫೋನ್ ಮಾಡ್ರಿ ಅಣ್ಣಾರ್ಗೆ.
ಏ ಅಮ್ಮನೇ.
ಈ ಟಗರ್ ನಿಮ್ದ ಅಣ್ಣ? ತೊಗೊಂಡೇನ?
ಕೊಡೋದನ.
ಕೊಡೋದು ಎಷ್ಟು ಕಣ? ಹಾಲಲ್ಲ ಮರಿ?
ಅಲ್ಲ.
ಎಷ್ಟು ಹೇಳಿದ್ದೇನೆ?
ಮೂವತ್ತೈದು.
ಮೂವತ್ತೈದು ಅಣ್ಣ. ಕೇಳ್ಯಾರ ಅಣ್ಣ? ಯಾರು ಕೇಳಿದ್ರೆ ಇಲ್ಲ? ಎಷ್ಟು ಮಾಡ ಕೇಳಿದ್ರ?
ಮೂವತ್ತೊಂದರ ಮಟ್ಟ.
ಮೂವತ್ತೊಂದರ ಮಟ್ಟ. ನೀವು ಮೂವತ್ತೈದು ಹೇಳಿರಿ.
ಇಲ್ಲ, ಕೊಡೋದು ಮೂವತ್ತೈದು.
ಕೊಡೋದ ಮೂವತ್ತೈದು ಅಣ್ಣ? ಕೊಡೋದ ಮೂವತ್ತೈದು ಅಣ್ಣ. ಎರಡು ಎರಡು ರೌಂಡ್ ಪಾಸ್ ಆಗಿತ್ತು ನೋಡ್ರಿ ಇದು ಮಾರ್ಕ್.
ಇಲ್ಲ, ಮರಿ ಕಡೆನ ಜಲ್ದಿ ಬರ್ರಿ.
ಯಾವ ಊರ್ದನ ಮರಿ ಇದೆ?
ಮೂರ್ನಾ.
ಮುರ್ನಾಳೆ. ಮುರ್ನಾಳ್ ಅಂತ ನೋಡ್ರಿ ಮರಿ. ಎರಡು ರೌಂಡ್ ಪಾಸ್ ಆಕೈತಣ್ಣ?
ಹಾಂ, ಮೂರ್ನಾ ಒಂದು ಒಳ್ಳೆ.
ಎರಡು ರೌಂಡ್ ಪಾಸ್ ಆಗೈತಂತ ರೀ. ನಿಮ್ಮ ನಂಬರ್ ಹೇಳೋಣ.
Six three six three six two double four nine zero.
Six three six three six two double four nine zero. ನಿಮ್ಗೆ ಯಾವ್ದಾರ ಬೇಕಂದ್ರೆ ಫೋನ್ ಮಾಡಿರಿ ನಮ್ಮ ಇದಕ್ಕೆ. ಕಡೆ ಹೊಸನ ಮಕ್ಕ ಅದನ್ನ ಮರಿ ಚಂದ ಐತೆ ನೋಡ್ರಿ, ಭಾರಿ ಮಸ್ತ್ ಐತಿ. ಗಡ್ಡೆ ಗಿಡ್ಡೆ ಭಾರಿ ಐತೆ. ಹೈಟ್ ಎಲ್ಲ ಅಂತ ಚಲೋ ಐತೆ ನೋಡ್ರಿ. ಆಯ್ತಾ.